ಹಾಯ್, ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಹೊಸ ಮನೇಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೂ ಇಲ್ಲ, ನಾನು ಒಬ್ಬಳೇ ಇರೋದು ಹೊಸ ಮನೇಲಿ. ನೋಡಿ, ಯಾರೂ ಇಲ್ಲ. ಇವಾಗ ಬಂದು ಕಸ ಎಲ್ಲ ಹೊಡೆದೆ, ನೆಲ ಒರೆಸ್ಬೇಕು. ಡೈಲಿ ನೆಲ ಒರ್ಸೋಕ್ಕೆ ಹೇಳಿದ್ದಾರೆ, ಹಾಗಾಗಿ ನೆಲ ಒರೆಸ್ತೀನಿ. ನೋಡಿ, ಯಾರೂ ಇಲ್ಲ. ಏನಂದರೆ ಅಲ್ಲಿ ಇದ್ದಾರೆ, ಅಲ್ಲೋಗಿ ಮಾತಾಡೋಣ ಅಂದ್ಕೊಂಡೆ, ಅಲ್ಲಿ ಜನ ಇದ್ದಾರೆ. ಏನಂದರೆ ಇಷ್ಟವರೆಗೂ ಕೆಲಸ ಮಾಡ್ತಾಯಿದ್ರು, ಇವಾಗ ಟೀ ಮಾಡ್ಕೊಂಬಂದೆ. ಟೀ ಕುಡಿದು ಇದು ದೇವ್ರ ಫೋಟೋ ಮಾಡೋಕ್ಕೆ ಅಂತ ಕೊಟ್ಟಿದ್ವಿ ದೇವ್ರ ರೂಮಿಗೆ. ನಮ್ಮ ಮನೆ ದೇವರು ಚಂದ್ರಗುತ್ತೆಮ್ಮಂದು ಫೋಟೋ ಮಾಡೋಕ್ಕೆ ಕೊಟ್ಟಿದ್ವಿ, ಅದಿನ್ನೂ ಕೊಟ್ಟಿರಲಿಲ್ಲ. ಹಾಗಾಗಿ ಅದನ್ನು ಇಸ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಇಲ್ಲಿ ನಾನು ಒಬ್ಬಳೇ ಇದ್ದೀನಿ. ನೆಲ ಒರೆಸ್ಬೇಕು, ಕಸ ಹೊಡೆದಿದ್ದೀನಿ, ನೆಲ ಒರೆಸ್ಬೇಕು. ನೆಲ ಒರೆಸಿ ನೋಡೋಣ. ಆಲ್ರೆಡಿ ಟೈಮ್ ಬಂದು ಆರು ಹತ್ತಾಗಕ್ಕೆ ಬಂದಿದೆ. ಲೇಟ್ ಆಯಿತು ಅಂದರೆ ಹೋಗ್ತೀನಿ, ಇಲ್ಲ ಅಂತಂದರೆ ಅವ್ರು ಬರೋವರೆಗೂ ಇರ್ತೀನಿ. ನೋಡೋಣ, ಫೋಟೋ ನೋಡೋ ಕ್ಯೂರಿಯಾಸಿಟಿ ನನಗೂ ಇದೆ. ಅಕಸ್ಮಾತ್ ಇದ್ದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ?
ಇಲ್ಲ.
ಇಲ್ಲ, Google pay, Google pay ಬೀಗ ಬೈಕಿಂದ.
ಬೈಕ್ ಬೇಗ ತಗೊಂಡು ಹೋಗ್ಬೇಕು, ಹೊರಗಡೆ ಹೋದ್ರು.
ನನಗೆ.
ಇದು ನೆಕ್ಸ್ಟ್ ಡೇದು ವಿಡಿಯೋ. ಆವತ್ತು ವಿಡಿಯೋ ಮಾಡಲಿಲ್ಲ, ಅಷ್ಟೇ ಮಾಡಿದ್ದು. ಅಂದರೆ ಒಂದು ಕೆಲಸದ ಮೇಲೆ ಹೋಗಿದ್ರು ಹೊನ್ನಾಳಿಗೆ, ಒಂದು ಟೈಲ್ಸ್ ತರೋದಿತ್ತು ಮತ್ತು ದೇವ್ರ ಫೋಟೋ ಒಂದು ತರೋದಿತ್ತು, ಹಾಗಾಗಿ ಹೋಗಿದ್ರು ಅವರು. ಹಾಗಾಗಿ ನಾನು ಒಬ್ಬಳೇ ಅಲ್ಲಿದ್ದು. ಬಂದೆ ಸಂಜೆ, ನೆಲ ಗಿಲ ಎಲ್ಲ ಒರೆಸ್ಬಿಟ್ಟು ಬಂದೆ. ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಇದು ಮಾರನೇ ದಿನ ಬೆಳಗ್ಗೆ ಮತ್ತು ಕೆಲ್ಸಕ್ಕೆ ಬಂದಿದ್ರಲ್ಲ, ಹಾಗಾಗಿ ಅವ್ರಿಗೆ ಊಟಕ್ಕೆ ಮಾಡೋಣ ಅಂತ ಹೇಳಿ ನುಗ್ಗೆಕಾಯಿ ಸಾರು ಮತ್ತು ಅಲ್ಲ ಬೇಳೆ ಸಾರು, ನುಗ್ಗೆಕಾಯಿ ಫ್ರೈ ಮತ್ತು ಅನ್ನ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಮಾಡ್ತಾಯಿದ್ದೀನಿ. ಈ ಟೈಲ್ಸ್ನವರು ಒಂದು ಮೂರು ದಿನ ಆಯಿತು ಬಂದೇ ಇಲ್ಲ. ಮೊನ್ನೆ ಬಂದಿದ್ದರು, ಫುಲ್ ಡೇ ಕರೆಂಟ್ ಇರಲಿಲ್ಲ ಅಂತ ವಾಪಸ್ ಹೋದರು. ಮತ್ತು ಮಾರನೇ ದಿನ ಎಲ್ಲೋ ಹಬ್ಬ ಇದೆಯಾ ಅಂತ ಹಬ್ಬಕ್ಕೆ ಹೋದರು, ಬಂದೇ ಇಲ್ಲ. ಇವತ್ತೇನಾದರೂ ಬರ್ತಾರೋ ಏನೋ ನೋಡಬೇಕು, ಗೊತ್ತಿಲ್ಲ, ಇನ್ನೂ ಬಂದಿಲ್ಲ ಒಟ್ಟು. ಗಾರೆ ಕೆಲಸ ಮಾಡೋರಿಗೆ ಮತ್ತು ಬಣ್ಣ ಹೊಡೆಯೋರ್ಗೆ ಅಡುಗೆ ಮಾಡ್ತಾಯಿರೋದು ನಾನು. ನುಗ್ಗೆಕಾಯಿ ಫ್ರೈ, ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿನ್ನೆ ವಿಡಿಯೋ ಹಾಕಲಿಲ್ಲ, ತುಂಬ ಜನ ನಿನ್ನೆ ಯಾಕಕ್ಕ ವಿಡಿಯೋ ಹಾಕಿಲ್ಲ, ಯಾಕೆ ವಿಡಿಯೋ ಹಾಕಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ನನಗಂತೂ ಥೋ ಇವತ್ತು ವಿಡಿಯೋ ಹಾಕಲಿಲ್ಲ ಅಂತ ನಿಮ್ಮ ಕಮೆಂಟ್ ನೋಡಿ ನನಗೆ ಒಂಥರ ಮನಸ್ಸಿಗೆ ಬೇಜಾರು ಅಂತ ಅನಿಸ್ತಾಯಿತ್ತು. ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ಹಾಕಿರಲಿಲ್ಲ. ಮತ್ತು ಮನೆಯಲ್ಲಿ ಅಲ್ಲಿ ಹೊಸ ಮನೆ ಹತ್ರ ಎಲ್ಲ ಧೂಳು, ಆ ಧೂಳೆಲ್ಲ ತೆಗಿಯೋಷ್ಟೊತ್ತಿಗೆ ಸಾಕು ಸಾಕಾಗಿ ಹೋಗ್ಬಿಡ್ತು. ಹಾಗಾಗಿ ವಿಡಿಯೋನೇ ಮಾಡಲಿಲ್ಲ. ಮನೇಲಿ ಬೇರೆ ತುಂಬ ಕೆಲಸ ಇತ್ತು, ಹಾಗಾಗಿ ವಿಡಿಯೋ ಹಾಕಲಿಲ್ಲ. ಇವತ್ತಿಂದ ಮಿಸ್ ಮಾಡಲ್ಲ, ಡೈಲಿ ವಿಡಿಯೋ ಹಾಕ್ತೀನಿ. ಪ್ಲೀಸ್ ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ಎಲ್ಲರಿಗೂ ಧನ್ಯವಾದ. ನುಗ್ಗೆಕಾಯಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದು ಬೆಂದ ಮೇಲೆ ಅದನ್ನು ಫ್ರೈ ಮಾಡಬೇಕು. ಅಂದರೆ ಉಪ್ಪು, ಖಾರದ ಪುಡಿ, ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಿದ್ರೆ ಆಯಿತು. ಸೂಪರಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಕಡೆ ಬಂದು ಬೇಳೆ ಸಾಂಬಾರಿಗೆ ಇಟ್ಟಿದ್ದೀನಿ. ಇದು ಎರಡಕ್ಕೂ ಒಳ್ಳೆ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ. T V showcase ಇದೆಲ್ಲ ಈ ಥರ ಆಗೋದು ಅಂದರೆ ಏನು?
ಡ್ಯಾನ್ಸೇ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ಕೊಂತ
ನೋಡೋದು ಇಷ್ಟೇ.
ಹಂಗೆ ಡ್ಯಾನ್ಸ್ ಮಾಡ್ಕೊಂತ ಅಷ್ಟೇ ಧೂಳು ಹೊಡೆಯೋದು.
ಹ್ಞೂ
ಆ ಮನ್ಯಾಗ ಮಾಡ್ದಂಗಲ್ಲ ಬಾ, ಹಬ್ಬ ಹುಣ್ಣಿಮೆ ಬರಲಿ.
ಹ್ಞೂ
ಆ ಮನ್ಯಾಗಾದರೆ ಹಿಂಗೆ ಹಿಂಗಂದು ಕಸ್ಮರ್ಗೆಗೆ ಹಿಂಗಂದು ಧೂಳ ಹೊಡೆದೆ ಅಂತಂದು ಕೊಟ್ಟೋಕಿದ್ದಿ. ಇಲ್ಲಿ ಹಂಗಲ್ಲ.
ಹ್ಞೂ ನನ್ನ ಅಡಿಗೆ ರೂಮಿಂದ ಏನಿಲ್ಲವ.
ಹ್ಞೂ, ಅಡ್ಗೆ ರೂಮಿಂದ ಏನಿಲ್ಲ ಏನಿಲ್ಲ, ಮ್ಯಾಲೆಲ್ಲ ಹತ್ತಿ ನನಗೆ ಹೊಡಿಯಕ್ಕೆ ಬರ್ತತಿ.
ಹ್ಞೂ ಹತ್ಬೇಕು.
ಹ್ಞೂ, ಹತ್ತಾರ. ಮೂಗಿಗೆ ಬಟ್ಟೆ ಕಟ್ಕೊಳವಿ, ಬರಬ್ಬರಿ ಧೂಳು ಹಾಕತ್ತೀನ.
ಹ್ಞೂ
ಹಾಂ
ಹುಷಾರಾಗಪ್ಪ ನಾವು.
ಹಾಂ, ಹುಷಾರಾಗಲ್ಲ,
ಹುಷಾರಕ್ಕಾಗಲ್ಲ, ಉಸಿರಾಟ.
ಉಸಿರಾಡೋಕ್ಕಾಗಲ್ಲ.
ಹ್ಞೂ ಇದು ತಗೊಂಬಂದು ಹಿಂಗೆ ಒಂದು ಸಲ ಬಿಟ್ಟು.
ಏನು
ಹ್ಞೂ ಚಿಕ್ಕದಾಯ್ತು ಅದ್ರಾಗ.
ಅದ್ರಾಗ ಅದನ್ನೆಲ್ಲ ಒರ್ಸೋದು, ಧೂಳು ಹೊಡೆಯೋದ.
ಹ್ಞೂ ಹ್ಞೂ ಧೂಳು ಧೂಳು ಧೂಳು. ಮನೆ ಇಷ್ಟು ಹೊಡ್ಕೊಟ್ಟೆ ನೋಡು.
ಹ್ಞೂ,
ಅದಕ್ಕಾಗಿ ನಿಂದು ಒಂದು ವರ್ಷ ನೀರು ಬಂದೀನಿ.
ಹಂಗೆ ಇದು ಕೊಡಿಯಲ್ಲ ಬಣ್ಣ ಅವರು ಬಿಡ್ತೀರಲ್ಲ.
ಹ್ಞೂ ಬಣ್ಣಲ್ಲ, ಲಪ್ಪ.
ಹ್ಞೂ ಏನ ಬಣ್ಣನ ಏನು?
ಹ್ಞೂ ಇಷ್ಟು ಹಾಕಿ ಒಂದು.
ಹ್ಞೂ ಆಕತಿ.
ಹ್ಞೂ ಇಷ್ಟ ನೋಡಿ ಹ್ಞೂ ಎಲ್ಲ ಹೋದ. ಹ್ಞೂ
ನಾನು ಹೇಳ್ದೆ ಧೂಳ ಬರ್ತದೆ. ನಾನು ಹೊಡಿತೀನಿ ತಡಿಯತ್ಲ.
ಸರಿ, ಮತ್ತೆ ಕೊಡ್ತೀನಿ.
ಏನು ವೀರಾದಿ ವೀರ ರಾಜೇಂದ್ರ ರಾಜ ಬಹದ್ದೂರ್ ಬಹದ್ದೂರ್ ಅಂತ.
ತಾ ಇಲ್ಲಿ ಬರ್ತೀಯ ಬಾ ನೀನು.
ಹ್ಞೂ ಹ್ಞೂ
ಸ್ವಲ್ಪ ನೋಡ್ರಿ. ಆಮೇಲೆ ಇದ್ರಾಗ ವರ್ಷದ ಇಲ್ಲಿ ಮುಟ್ಟಿಸ್ಬಾರ್ದು ಈಗ. ನೋಡಿ, ಎತ್ಕೊಂಡು ನಿಂತ್ಕೊಂತೈತಿ.
ಹಾಂ, ನಾನು ಮಾಡ್ಬೇಕಾ? ನೀನು ಬರೀ ಅದನ್ನೇ ಮಾಡ್ಕೊಂತೀರಿ.
ಏನು? ಹಾಂ, ನೆಲ ಯಾರು ಒರೆಸ್ತಾರೆ?
ಹ್ಞೂ ಹಿಂಗೆ ಹಿಂಗೆ ಒರ್ಸು.
ಹೌದಲ್ಲ, ಎಷ್ಟು ಚೆನ್ನಾಗಿ ಆಕತಿ.
ಹ್ಞೂ, ಅಲ್ಲಿಂದ ಧೂಳು ಅಷ್ಟೇ ದಬ್ಕೆ ಬಾ. ಆಮೇಲೆ ಮತ್ತೊಮ್ಮೆ ಕಸ ಹೊಡ್ದು ಆಮೇಲೆ ನಮ್ಮ ಒರ್ಸೋಣಂತೆ.
ಸೂಪರ್. ತಂಬ ಇದೆದ್ರದ್ದು ಹೇಳು,
ಹ್ಞೂ,
ಎದ್ರದ್ದು? ಹ್ಞೂ,
T V showcase.
T V showcase.
ಹ್ಞೂ, ಇಲ್ಲೇ ಇದು ಪೂರ್ತಿ ಟಿ ವಿ ಶೋಕೇಸ್. ಟಿ ವಿಗೆ ಅಷ್ಟೇ ಅದು.
ಹ್ಞೂ
ನೆಕ್ಸ್ಟು ಒಂದು ಎರಡು ಮೂರು, ಇಲ್ಲಿ ಈ ಕಡೆ ಮೂರು ಸ್ಟೆಪ್ಪು, ಈ ಕಡೆ ಒಂದು ಎರಡು ಮೂರು, ಈ ಕಡೆ ಮೂರು ಸ್ಟೆಪ್ಪು.
ಹ್ಞೂ
ಇಲ್ಲೆಲ್ಲ ಟೈಲ್ಸ್ ಉಳ್ದಿರ್ತೈತಲ್ಲ, ಅದನ್ನೇ ಇದು ಮಾಡ್ತೇವೆ ಗ್ರಾನೈಟ್.
ಹ್ಞೂ ಹ್ಞೂ
ಟಿ ವಿ ಶೋಕೇಸ್ ಇದು ಪ್ಲ್ಯಾನ್ ಹಾಕೊಂಡೇವಿ. ಮಿಷನ್ ಇದ್ದಿದ್ದಿಲ್ಲ, ನಾಳೆಯಿಂದ ಸ್ಟಾರ್ಟ್ ಮಾಡ್ಕಿದ್ವಿ.
ಅದೇ ಗ್ರಾನೈಟಾಗಿ ಇಲ್ಲಿ ಅಂತಂದರೆ ನೆಲದಿಂದ ಬರ್ತತ?
ಹ್ಞೂ, ಇದು ಇದು ಥರ.
ನೆಲದಿಂದನೂ
ಹ್ಞೂ,
ನೋಡೋಣ, ಕ್ಯೂರಿಯಾಸಿಟಿ ಐತಿ ಹೆಂಗೆ ಆಕತಿ ಅಂತ.
ಎಲ್ಲಿಂದ ಅಂದರೆ ಇಲ್ಲೇ ಇದು ಇಲ್ಲಿ ಕಲ್ಲು ಬರಲ್ಲ, ಶೆಂಟ್ ಒಂದೇ ಕಲ್ಲು ಬರೋದು.
ಹ್ಞೂ
ಇಲ್ಲಿ ದೊಡ್ಡ ಒಂದು ಬರ್ತೈತಿ.
ನೋಡ್ಬೇಕಪ್ಪಿ, ಫ್ರಿಜ್ ಇಡೋಕ್ಕೂ ಜಾಗ ಆಗಲ್ಲ ಆಮೇಲೆ. ಫ್ರಿಜ್ಜು ಅದು ಇದು.
ಫ್ರಿಜ್ ಇಲ್ಲಿ ಇಡ್ಬೋದಪ್ಪಿ. ಫ್ರಿಜ್ಜು ಇಲ್ಲಿಂದ ಈ ಗೋಡೆ ಎಂಡಿಂದ ಇಲ್ಲಿ ಮಟ್ಟ ಬರ್ತೈತೆ ನೋಡು, ಅಷ್ಟೇ.
ಹ್ಞೂ
ಫ್ರಿಜ್ ಇಡೋಕಾತು. ಇಲ್ಲಿಂದ ಶೆಲ್ಫ್ ಬರ್ತೈತಿ. ನೆಕ್ಸ್ಟ್ ಅಲ್ಲೊಂದು ಚೇರು, ಅಲ್ಲೊಂದು ಸೋಫಾ ಸೆಟ್ ಇಟ್ಕೊಂಡು ಸರಿ ಆಕತಿ. ಈ ಮನೆ ನೋಡಿದ್ರೆ ಅವರು ಏನಂತಕ್ಕಂತಾರ. ಮೊದ್ಲು ಕಸ ಹೊಡೆದು ನೆಲ ಒರೆಸು.
ಹೊಸ ಮನೆ ಧೂಳೆ ಮತ್ತೆ.
ಧೂಳೆ ಅಂತ. ಇದು ನಮ್ಮ ಅಜ್ಜಿ ಚಾಪಿ,
ಅಯ್ಯೇ, ನಿಮ್ಮ ಅಜ್ಜಿ ಚಾಪಿ.
ಪಕ್ಕದ ಮನೆ ಚಾಪಿ ಅದು. ಸಾಯಂಕಾಲ ಕಲರ್ ಬರ್ತಾರೈತಿ,
ಹಾಂ,
ಕಲರ್ ಕೊಡಕ್ಕೆ ಹೋಗ್ಬೇಕಲ್ಲ ಸಂಜೆ.
ಇದಕ್ಕ
ಹ್ಞೂ ಹ್ಞೂ, ಫ್ರಂಟಿಗೆ ನಿನ್ನೆ ತೋರಿಸಿದ್ದಿಲ್ಲ ನನ್ನ ಶರ್ಟ್ ಕಲರಿಂದ ಕಲರಿಂದ ಇದು ಮಾಡಿಸಿ ಎಲ್ಲೋ ಕಲರ್ ಅದಕ್ಕೆ ಮಿಕ್ಸ್.
ಕಲರು ಫ್ರಂಟಿಗ. ಹ್ಞೂ ಹ್ಞೂ ಅಲ್ಲಿಂದ ನಮ್ಮಮ್ಮನ ಮನೆ ಹತ್ರ ಬಂದ್ವಿ. ನಮ್ಮಮ್ಮರು ಕೂಡ ಹೊಸ ಮನೆ ಕಟ್ತಾ ಇದ್ದಾರೆ. ಆಲ್ಮೋಸ್ಟ್ ವಿಡಿಯೋದಲ್ಲೆಲ್ಲ ಜಾಸ್ತಿ ತೋರಿಸಿದ್ದೀನಿ ಅವ್ರ ಮನೆನ. ನೋಡಿ, ಅವ್ರ ಮನೇಲೇ ನಾವು ಹೊಸ ಬಾಗಿಲು ಮತ್ತು ಪ್ಲಂಬರಿಂಗ್ ಸಾಮಾನೆಲ್ಲ ಅವ್ರ ಮನೇಲೇ ಇಟ್ಟಿದ್ದೀವಿ. ಅಂದರೆ ನಮ್ಮ ಮನೆಗೂ ಅವ್ರ ಮನೆಗೂ ತುಂಬ ಹತ್ತಿರ ಆಗುತ್ತೆ, ಅಲ್ಲಿಂದ ಅಲ್ಲಿಗೆ ಈಸಿಯಾಗಿ ತಗೊಂಡು ಹೋಗ್ಬೋದು. ಹಾಗಾಗಿ ಅಲ್ಲಿ ನಮ್ಮ ಮನೇಲಿ ಬೇರೆ ಬಾಗಿಲಿಲ್ಲ ಅಲ್ಲ, ಹಾಗಾಗಿ ನಾವು ಇದನ್ನು ಇಲ್ಲೇ ಇಟ್ಟಿದ್ದೀವಿ, ಎಲ್ಲ ಸಾಮಾನೆಲ್ಲ ಇಲ್ಲೇ ಇಟ್ಟಿದ್ದೀವಿ. ನೋಡಿ, ಅಷ್ಟು ಸಾಮಾನ ತೋರ್ಸೋಣ ಅಂದ್ಕೊಂಡೆ, ಅಲ್ಲಿ ಜನ ಇದ್ರ ವೀಡಿಯೋ ಮಾಡಲಿಲ್ಲ, ಹಾಗೆ ಒಂದು ಸಿಂಪಲ್ಲಾಗಿ ವೀಡಿಯೋ ಮಾಡ್ಕೊಂಡೆ. ನಾನು ಕೂಡ ಈ ಸಾಮಾನುಗಳು ನೋಡಿರಲಿಲ್ಲ, ಹಾಗೆ ನೋಡ್ದಂಗೆ ಆಗುತ್ತೆ. ಮತ್ತು ನಮ್ಮಮ್ಮ ಬೇರೆ ಬಂದಿತ್ತು.
ನಮ್ಮ ಅಣ್ಣರು ಅಲ್ಲಿ ಮುಂದೆ ಚರಂಡಿದು ಕೆಲಸ ಮಾಡೋದಿತ್ತು, ಅವರು ಕೂಡ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಎರಡು ನೋಡ್ಕೊಂಡು ಹೋದಂಗೆ ಆಗುತ್ತೆ ಅಂತ ಬಂದು ಬಂದೆ ಇಲ್ಲಿಗೆ. ಅಲ್ಲಿಗೆ ಅಲ್ಲಿಗೆ ಸ್ವಲ್ಪ ದೂರ ಆಗುತ್ತೆ. ತುಂಬ ಸಲ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿನ್ನೆನೂ ಒಬ್ಬರು ಕಮೆಂಟ್ ಹಾಕಿದ್ರಿ, ನಿಮ್ಮ ಅಮ್ಮನ ಮನೆ ವಿಡಿಯೋ ತೋರಿಸಿ ಅಂತ. ಖಂಡಿತ ವಿಡಿಯೋ ಮಾಡ್ತೀನಿ ಒಂದಿನ. ಅವ್ರದ್ದು ಕೂಡ ಈಗ ಸದ್ಯದರಲ್ಲಿ ಗೃಹ ಪ್ರವೇಶ ಇದೆ. ನಮ್ಮದು ಅವ್ರದ್ದು ಒಂದೊಂದು ವಾರ ಹೆಚ್ಚು ಕಮ್ಮಿ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇಬ್ಬರದು ಒಟ್ಟಿಗೆ ಮಾಡೋಣ ಅಂತ. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಕಡಲೆ ಗಿಡ ತೊಗೊಂಬಂದಿದ್ವಿ, ಕಡಲೆ ಗಿಡ ತಿಂತಾಯಿದ್ದಾರೆ. ನೋಡೋಣ. ಕಮೆಂಟ್ ಮಾಡಿದ್ರಲ್ಲ, ನಾನು ತೋರಿಸಿದ್ದೀನಿ ಒಂದಿನ. ಅಂದರೆ ಇವಾಗ ಇವಾಗ ರೀಸೆಂಟಾಗಿ ಸಬ್ಸ್ಕ್ರೈಬ್ ಆಗಿರ್ತೀರಲ್ಲ, ಅವರಿಗೆಲ್ಲ ಗೊತ್ತಿರಲ್ಲ. ಹಾಗಾಗಿ ನಮ್ಮಮ್ಮರ ಮನೆ ಇನ್ನೊಂದು ಸಲ ನೀಟಾಗಿ ತೋರಿಸ್ತೀನಿ. ನನ್ನ ವಿಡಿಯೋಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಲ್ಲಿಂದ ಬಂದು ಕಡಲೆಗಡ ತಿನ್ಕೊಂತ ಮಾತಾಡ್ಕೊತ ಕುಂತಿದ್ವಿ.
ಇವು ನಾನು ಸಿಪ್ಪೆ. ಹ್ಞೂ
ಏನೋ ಬಾರಿ
ಮತ್ತೆ ಯಾರು ಅಪ್ಪಿ?
ಆಗ್ಲಿಂದ ಸುಲ್ದಿದ್ದು ಯಾರಪ್ಪಿ?
ಹ್ಞೂ ಗುಂಡನ ಕುಟ ಆಟ ಆಡ್ದಾರ ನಾನು ನೀನು.
ಹ್ಞೂ ನೀನು ನಾನಾ?
ಹ್ಞೂ
ಏನು ನೋಡಕತ್ತಿ? ಹ್ಞೂ
ತಡಿ.
ಎಕ್ಸ್ಪೆರಿಮೆಂಟ್ ಮಾಡಕತ್ತೀಯ ಸೈನ್ಸ್?
ಹ್ಞೂ
ಹ್ಞೂ
ಇವು ಸಿಪ್ಪಿ ಹಿಂಗೆ ಹಾಕಿ ಹಿಂಗೆ ಜೂಟ್ ಹಾಕ್ತಾರಲ್ಲ, ಇವು ಬರಲ್ಲ.
ಹಾಂ,
ಹ್ಞೂ ಅವ್ರಿಕಾಯಿಗೆ ಸಿಪ್ಪಿ ಜೂಟ್ ಹಾಕ್ತಾರಲ್ಲ,
ಅದು ಮನೋರೆಕಾಯಿ ಇದಾ? ಇದನ್ನು ಸಿಪ್ಪೆ ಜೂಟ್ ಹಾಕಿ ಮಾಡೋಣಂತೆ.
ಇದು ಬೆಸಿರಿ ಏನಕತಿ ಉಪ್ಪು ಖಾರ ಹಾಕಿರ
ಏನಾಗಲ್ಲ ಏನಾಗಲ್ಲ ಅಂದ.
ಹಾವು ಅಲ್ಲಿ ಚೇಳು ಉಪ್ಪು ಖಾರ ಹಾಕಿದ್ರೆ ಟೇಸ್ಟ. ಹ್ಞೂ
ನೀನು ಇಂಡಿಯಾದಾಗ ಇರಬಾರ್ದು, ಚೀನಾ ದೇಶದಾಗ ಇರ್ಬೇಕು.
ಹೌದಾ?
ಹ್ಞೂ.
ಇಂಡಿಯಾದವ್ರ ಪಾಪ ಏನನ್ನ ಲೆಕ್ಕದಿಲ್ಲ.
ಹ್ಞೂ, ಚೇಳು ಹಲ್ಲಿ ಎಲ್ಲ, ಪಲ್ಲಿ, ಕಪ್ಪೆ.
ಹ್ಞೂ. ಕಪ್ಪೆ.
ಹ್ಞೂ.
ಕಪ್ಪೆ ಫ್ರೈ ಮಾಡಿ ಒಂದ್ಸಲ ಹಿಡ್ಕ ಬಂದು ನಾ ಕ್ಲೀನ್ ಮಾಡಿಕೊಡ್ತೇನೆ, ನೀವು ಫ್ರೈ ಮಾಡಿಕೊಡು.
ಕಪ್ಪೆದು
ಹ್ಞೂ.
ಬೇಡಪ್ಪ, ನೀನೇ ಮಾಡ್ಕೊಂಡು ತಿನ್ನು. ನಾನು ನಾನು
ದಪ್ಪ ಅಂತ ತಿಂದ್ರೆ.
ನಾನು ದಪ್ಪ ಆಗೋದೇ ಬೇಡ, ನೀನೇ ದಪ್ಪ ಆಗ್ತೀನಿ.
ನನ್ನ ಕೆಲ್ಸಕ್ಕೆ ನಾನು ಕರೆಕ್ಟಾಗಿ ಅದಾನೆ.
ನಾನು ತೆಳ್ಳಗದಿನ?
ಹ್ಞೂ.
ನಿನಗೆ ನಾನು ಕರೆಕ್ಟಾಗೇ ಇದ್ದೀನಿ.
ಹಾಂ. ನಿಮ್ಮ ಹಾಂ.
ಹ್ಞೂ, ತಡಿ, ಆಫ್ ಮಾಡಿ ಹಿಂದಿನ ಕ್ಯಾಮ್ರಾದಿಂದ. ಏನು ಸರ್ಪ್ರೈಸ್?
ಚೆನ್ನಾಗೈತಾ?
ಸರ್ಪ್ರೈಸ್ ಕಲ್ಲು ತಿರು.
ಹ್ಞೂ, ಚಪಾತಿ ಉದ್ದಾಕ.
ಅಯ್ಯೇ.
ಹ್ಞೂ ಕಣೆ, ಚೆನ್ನಾಗೈತಾ?
ಹ್ಞೂ, ಚೆನ್ನಾಗೈತಿ.
ಮನ್ಯಾಗಿರೋದು ದೊಡ್ಡದಾಕಿತ್ತಲ್ಲ, ಇದು ಸಣ್ಣ ಸೈಜ್ ಕರೆಕ್ಟ್ ಆಕೈತಿ ನೋಡದ. ಹ್ಞೂ ಕಣೆ.
ಗೊತ್ತೈತಿ, ತೋರ್ಸು. Name board ಹೇಳು, ಏನೇನು ಬರ್ಸೀವಿ, ಏನು ಎಂತ ನೀಟಾಗಿ ತೋರಿಸ್ತೀನಿ ತಡಿ.
ಹ್ಞೂ.
ಹೇಳು, ಏನು ಬರ್ತೈತೆ ಅಂತ.
ಫಸ್ಟಿಗೆ ನಮ್ಮ ಮನೆ ದೇವ್ರ ಹೆಸ್ರ.
ಹ್ಞೂ
ಇದು
ಹ್ಞೂ
ಇದು
ಹ್ಞೂ
ಆಮೇಲೆ ಗಣಪತಿ ಚಿತ್ರ.
ಹ್ಞೂ
ಹ್ಞೂ. ನಿನ್ನ ಹೆಸ್ರ, ನನ್ನ ಹೆಸ್ರ, ನಮ್ಮ ಅವನ ಹೆಸರು, ನಮ್ಮ ಅಪ್ಪನ ಹೆಸರು.
ಹ್ಞೂ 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 ಎದಕ್ಕದು?
ಇದಕ್ಕೆ ಹಿಂಗೆ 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 ಎದಿಗೆರ ಕೊಳ್ಳಿಗೆರ ಹಿಂಗೆ ಕಟ್ಕೊಂಡು ಅಡ್ಡಾಡಕ್ಕೆ. ಇದು ಎಂಥ ಕಾರ್ಡ್ ಕಾಲೇಜ್ ಹುಡುಗ್ರು ಹಾಕ್ಯಂಡು ಹ್ಞೂ, ಅದಿದು.
ಐಡೆಂಟಿ ಕಾರ್ಡ್. ನಿಂದು ಐಡೆಂಟಿ ಕಾರ್ಡಾ?
ಹ್ಞೂ
ಕೊಳ್ಳಿಗೆ ಹಾಕ್ಯಂಡು ಅಡ್ಡಾಡೋದು.
ಹ್ಞೂ
ಛೇ ಛೇ ಛೇ.
ಚೆನ್ನಾಗೈತಲ್ಲ ಸಣ್ಣಕ್ಕೆ?
ಸೂಪರ್.
ಮತ್ತು ನೀನು ಹಿಂಗೆ ಫೋಟೋ ಹಿಡ್ಕಂಡ್ರೆ ಹೆಂಗೆ ಆಕತ್ಯಾಳ?
ಹ್ಞೂ.
ಸ್ಟೇಷನ್ ಒಳಗೆ ಹಿಂಗೆ ನಿಲ್ಲಿಸಿ ಹೊಡಿತಲ್ಲ ಕಳ್ರಿಗೆ.
ಹೌದಾ?
ಹ್ಞೂ, ಹಿಂಗೆ ನಿಲ್ಲಿಸಿ ಹೊಡೆಯೋದು. ಚೆನ್ನಾಗೈತಲ್ಲ?
ಸೂಪರ್.
ಯಾರು ಫಿಟ್ ಮಾಡೋಕು.
ಹ್ಞೂ.
ಇಲ್ಲ.
ಹ್ಞೂ.